ಶಿವರಾಮ್ ಅವರು ನಮ್ಮ ರಾಮನಗರ ಜಿಲ್ಲೆ ಹುಲ್ಲಿ ರಾಮದುರ್ಗಿ ಕರ್ನಾಟಕದ ಒಂದು ವಿಶೇಷವಾಗಿ ಎಲ್ಲ ಸಮುದಾಯದ ಜನರಿಗೆ ಭಾಳ ಪ್ರೀತಿ ಪಾತ್ರರಾಗಿ ಕೆಲಸ ಮಾಡುವಂಥವರು ಜೊತೆಗೆ ಕನ್ನಡದಲ್ಲಿ ಐ ಎ ಎಸ್ ಮಾಡಿ ಕನ್ನಡಿಗರಿಗೆ ತಲುಪಟ್ಟಂತಹ ಒಬ್ಬ ಅಧಿಕಾರಿ ಭಾಳ ವರ್ಷದಿಂದ ಸುಮಾರು ಮೂವತ್ತೈದು ವರ್ಷಗಳ ನನ್ನ ಅವರ ಸಂಬಂಧ ಎಲ್ಲ ಸಂದರ್ಭಗಳಲ್ಲೂ ಕೂಡ ನನಗೆ ಪ್ರೋತ್ಸಾಹವನ್ನು ನೀಡ್ತಾ ಅನೇಕ ಸಲಹೆ ಸೂಚನೆಗಳನ್ನು ಅವರು ನನಗೆ ನೀಡ್ತಾ ಇತ್ತು ಸೊ ವಿವಿಧ ಸಂದರ್ಭಗಳಲ್ಲಿ ನನಗೆ ಸಹಾಯ ಕೂಡ ಮಾಡಿದ್ದಾರೆ ಅವರ ಅಗಲಿಕೆ ಬಹುಶಃ ಅವರ ಬಂಧುಗಳ ಅಭಿಮಾನಿಗಳಗಲ್ಲ ನನಗೂ ಕೂಡ ವೈಯಕ್ತಿಕವಾಗಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಅಷ್ಟೇ ಆತ್ಮೀಯವಾಗಿ ಇದ್ದಂಥ ಒಬ್ಬ ವ್ಯಕ್ತಿ ಸರಳ ವ್ಯಕ್ತಿ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಬಡವರ ಪರ ದಲಿತರ ಪರ ಯಾರು ನೊಂದವರಿದ್ದಾರೆ ಅವ್ರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಹುಟಿಕವನ್ನು ಇಟ್ಕೊಂಡು ಸಮಾಜದ ಕೆಲಸವನ್ನು ಮಾಡ್ತಾ ಇದ್ದಂಥವ್ರು ಗೊತ್ತು ಅವರು ನಮ್ಮನ್ನು ಅಗಲಿದ್ದಾರೆ ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ಆ ಭಗವಂತ ದುಃಖ ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ಆ ದೇವರಲ್ಲಿ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡ್ತಾನೆ ಏನು ಅವರ ಅಭಿಮಾನಿಗಳು ಬೆಳಗ್ಗೆಯಿಂದ ನಿನ್ನೆವರೆಗೂ ನಿನ್ನೆಯನ್ನು ಕೇಳಿದೆ ನಾನು ಹೇಳಿ ಮಾಡ್ತಾರೆ ಅಂತ ಹೇಳಿ ಇನ್ನೂ ತೀರ್ಮಾನ ಆಗಿಲ್ಲ ಅಂತಿಮ ಸಂಸ್ಕಾರ ಏನು ಮಾಡ್ತಾರೆ ಈಗ ಅವರು ಛಲವಾದಿ ಮಹಾಸಭದಲ್ಲಿ ನಮಗೆ ಜಾಗ ಭವನದ ಒಳಗ ಹತ್ರ ಜಾಗ ಕೊಡಬೇಕು ಅಂತ ಹೇಳಿ ಬೇಡಿಕೆಯನ್ನು ಸಲ್ಲಿಸಿದ್ದಾರೆ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಯಾವ ಛಲವಾದಿಯನ್ನು ಇಟ್ಕೊಂಡು ಅವರು ಹೋರಾಟ ಮಾಡ್ತಾ ಇದ್ರು ಆ ಛಲವಾದಿ ಆ ಚಲವಾದಿ ದಾಖಲೆ ಇರಬೇಕು ಅಂತಕ್ಕಂಥ ಅಭಿಮಾನಿಗಳ ಒತ್ತಾಸೆ ಏನಿದೆ ಅದಕ್ಕೆ ಸಂಪೂರ್ಣ ಸಹಕಾರ ಸರ್ಕಾರದಿಂದ ಇದೆ ನಾನು ಕೂಡ ಅದಕ್ಕೆ ಈಗಾಗಲೇ ಮಾತನಾಡ್ತಾ ಇದ್ದೇನೆ ಅದು ಆದಷ್ಟು ಬೇಗ ಇನ್ನೊಂದು ಅರ್ಧ ಗಂಟೆ ಒಳಗಡೆ ನಿಮಗೆ ಆದೇಶ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಯಾರು ಕೂಡ ಆವೇಶಕ್ಕೆ ಒಳಗಾಗಬಾರ್ದು ನಿಮ್ಮ ಜೊತೆ ನಾವಿದ್ದೀವಿ ನಿಮ್ಮ ಜೊತೆ ನಾವು ಸ್ಪಂದಿಸ್ತೇವೆ ಒಟ್ಟಾರೆ ಅವರೊಬ್ಬ ನಿಜ